ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು 3:30ಗೆಲ್ಲ ಎದ್ದಿದ್ದೀನಿ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಮ್ಮ ಮನೆಯವ್ರು ಬಂದಿದ್ದಾರೆ. ಬಸ್ ಸ್ಟಾಪಿಂದ ಮನೆಯವ್ರಿಗೂ ನಾನು ಪಿಕ್ ಮಾಡಬೇಕು. ಅದಕ್ಕೆ ಇವಾಗ ಎದ್ಬಿಟ್ಟು ನೋಡಿ ಫುಲ್ಲು ಕತ್ತಲಿದೆ, ಮಂಜು ಬೇರೆ ಸ್ಟಾರ್ಟ್ ಆಗ್ತಾಯಿದೆ. ಯಾರೂ ಇದ್ದಿರಲಿಲ್ಲ. ನನಗಂತೂ ಫುಲ್ಲು ಭಯ ಆಗ್ತಾಯಿತ್ತು ಹೊರಗೆ ಹೋಗೋಕ್ಕೆ. ಹಂಗಾಗಿ ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀನಿ. ಕರ್ಕೊಂಡು ನೋಡ್ತಾ ಇರ್ಬೋದು, ಅವ್ರು ಗಾಡಿ ಓಡಿಸ್ತಾ ಇದ್ದಾರೆ. ಬ್ಯಾಗ್ ಇಟ್ಕೊಂಡು ಹಿಂದೆ ನಾನು ಕೂತ್ಕೊಂಡಿದ್ದೀನಿ. ಅಷ್ಟೊತ್ತಲ್ಲಿ ಮಕ್ಕಳನ್ನ ಲಾಕ್ ಮಾಡ್ಕೊಂಡು ಬಿಟ್ಟು ಹೋಗ್ತೀನಿ. ಆ ಥರ ಬಿಟ್ಟು ಹೋಗ್ಬಿಟ್ರೆ ಅಂತ ಹೋದ ವ್ಲಾಗಲ್ಲಿ ಒಬ್ರು ಹೇಳಿದರು. ಏನು ಮಾಡೋಕ್ಕಾಗಲ್ಲ, ಅಲ್ಲಿಂದ ಅಷ್ಟೊತ್ತಲ್ಲಿ 3:30ಗೆ ಆಟೋಗಳೇ ಇರಲ್ಲ. ಆದ್ದರಿಂದ 200 ರೂಪಾಯಿ ಅಲ್ಲದಿದ್ದರೆ 300 ರೂಪಾಯಿ ಹೋಗಲಿ, ಆಟೋಗಳೇ ಇರಲ್ಲ. ಆ ಟೈಮಲ್ಲಿ ನಾನು ಹೋಗಿ ಕರ್ಕೊಬರ್ತೀನಿ. ಆಟೋ ಇದ್ದರೆ ಆಟೋದಲ್ಲೇ ಬರ್ತಾರೆ. ಇವಾಗ ಸಾಯಂಕಾಲ ಟೈಮು ಈ ಕಡೆ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಾಯಿದ್ರು. ಸ್ಕೂಲಿಂದ ಬಂದು ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಸೇರಿಕೊಂಡು ಕ್ರಿಕೆಟ್ ಆಡ್ತಾಯಿದ್ರು. ಇವರಿಬ್ಬರು ಅಣ್ಣ ತಮ್ಮ ಮಾತ್ರ ಬಾಲಲ್ಲಿ ಆಟ ಆಡ್ಕೊತ ಸೈಕಲಲ್ಲಿ ಆಟ ಆಡ್ತಾಯಿದ್ರು. ನೋಡಿ, ಕೋತಿಗಳಿಗೆ ಬಾಲ್ ತಗೊಂಡು ಹೊಡಿತಾ ಇದ್ದಾರೆ. ಅವು ಕೋತಿಗಳು ಸುಮ್ಮನೆ ಇರ್ತವೆ? ಇವಾಗ ಚಿಕ್ಕ ಕೋತಿ ಬಂದಿತ್ತು, ಅದಕ್ಕೆ ಚೇಷ್ಟೆ ಮಾಡ್ಕೊತ ಗಲಾಟೆ ಮಾಡ್ತಿದ್ರು. ಕೋಲು ತಗೊಂಡು ಚಿಕ್ಕದು ಗಲಾಟೆ ಮಾಡಿಬಿಡ್ರಿ ಅಂತಂದು ಹೇಳ್ತಾ ಇದ್ದೆ. ಇವತ್ತು ಮಿಲೆಕ್ಸ್ ತರಿಸಿದ್ದೆ, ಮಿಲೆಕ್ಸ್ ಇಂದ ಆರ್ಡ್ರ್ ಮಾಡಿದ್ದೆ. ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಅವರಿಬ್ಬರು ಕುಡಿತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಅದನ್ನ ನಾನೇ ಯೂಸ್ ಮಾಡ್ತಾಯಿದ್ದೀನಿ. ನನಗೂ ಯೂಸ್ ಮಾಡೋಷ್ಟು ಟೇಸ್ಟ್ ಏನು ಅನ್ನಿಸ್ಲಿಲ್ಲ. ಹಾಗಾದರೂ ವೇಸ್ಟ್ ಆಗಬಾರ್ದಲ್ಲ, ಆದ್ದರಿಂದ ನಾನೇ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹಾಲು ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ, ನೀರು ಹಾಕಿ ಮಾಡಿದ್ರಂತೂ ಬಾಯಲ್ಲಿ ಇಡೋಕ್ಕಾಗಲ್ಲ. ಆದ್ದರಿಂದ ಹಾಲಲ್ಲಿ ಮಾಡ್ಕೊತಾ ಇದ್ದೀನಿ. ಯಾವ ಥರ ಮಾಡೋದಂತಂದು ನೆಕ್ಸ್ಟು ಫುಲ್ ವ್ಲಾಗ್ ಹಾಕ್ತೀನಿ ಅದು ಮಿಲೆಕ್ಸಿಂದು. ಇದು ಹಾಲಲ್ಲಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು, ಇಲ್ಲ ನಮಗೆ ಸ್ವೀಟ್ ಬೇಕಿದ್ದರೆ ಬೆಲ್ಲ ಇಲ್ಲ ಸಕ್ಕರೆ ಯೂಸ್ ಮಾಡಿಕೊಂಡು ಅದೊಂದು ಸ್ವಲ್ಪ ಚೂರ್ಣನೇ ಚಿಟಿಕೆ ಅಷ್ಟು ಹಾಕ್ಬಿಟ್ಟು, ನಾವು ಸೋಡಾ ಹಾಕ್ತೀವಲ್ಲ ಅಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳೋದು. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ಯಾವ ಥರ ಇರುತ್ತೆ ಅಂತ. ಇವಾಗ ಈ ಕಡೆ ಹಾಲು ಇಟ್ಕೊಂಡಿದ್ದೀನಿ. ಅಂದರೆ ಏನು ಮಿಲೆಕ್ಸ್ ಪೌಡ್ರ್ ಇತ್ತಲ್ಲ, ಅದನ್ನು ಮಾಡ್ಕೊಳೋಣ ಅಂತಂದು. ಇದು ಫುಲ್ಲು ವ್ಲಾಗ್ ತೋರ್ಸೋಕ್ಕಾಗಲಿಲ್ಲ, ಫೋನ್ ಅಲ್ಲಿಗೆ ಸ್ವಿಚ್ ಆಫ್ ಆಯ್ತಲ್ಲ, ಅದರಿಂದ ಫುಲ್ಲು ವ್ಲಾಗು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಂದರೆ ವಿಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ಇವಾಗ ಸಣ್ಣದೊಂದು ಇಟ್ಕೊಂಡು ಒಂದು ಬಟ್ಲು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ನಾವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನೊಂದು ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊತಾ ಇದ್ದೆ. ಅಂದರೆ ಇದು ಹಾಲು ಕಾಯೋಷ್ಟರಲ್ಲಿ ಸ್ವಿಚ್ ಆಫ್ ಆಗಿಬಿಡ್ತು, ಆದ್ದರಿಂದ ನಾನು ಬಿಟ್ಟೆ. ಅಂದರೆ ಫುಲ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇದು, ನಮ್ಮ ಮನೆಯವ್ರು ಬಂದ್ರಲ್ಲ, ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಬಿರಿಯಾನಿ ಮಾಡ್ಕೊಳೋಣ ಅಂತ ಕುಕ್ಕರ್ ಇಟ್ಕೊಂಡು ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು, ಅಂದರೆ ಚಿಕನ್ ಬಿರಿಯಾನಿ ಅಲ್ಲ, ಇದು ಎಗ್ ಬಿರಿಯಾನಿ ಮಾಡ್ತಾಯಿರೋದು. ಕುಷ್ಕ ಟೈಪ್ ಬೇಕು ಅಂತಂದರು, ಅದಕ್ಕೆ ಆ ಥರ. ಇದು ನಾನು ಡೈಲಿ ಅಂದರೆ ಡೈಲಿ ಮಾಡ್ತೀನಲ್ಲ, ಆ ಥರ ಬಿರಿಯಾನಿ ಮಾಡೋಕ್ಕೋಗಿಲ್ಲ, ಏನೋ ಹೊಸ್ದಾಗಿ ಟ್ರೈ ಮಾಡೋಕ್ಕೋದೆ, ಅದೊಂದು ಸ್ವಲ್ಪ ಟೇಸ್ಟು ಡಿಫ್ರೆನ್ಸ್ ಅನ್ನಿಸ್ತು. ಅಂದರೆ ನಾನು ಏನು ಮಾಡೋಕ್ಕೋಗಿದ್ನೋ ಅದೇ ಟೇಸ್ಟ್ ಬರಲಿಲ್ಲ, ಸ್ವಲ್ಪ ಚೇಂಜಸ್ ಆಯಿತು ಅಷ್ಟೇ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಅರೋಮ ಬರೋವರೆಗೂ ಹುರ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ ಮತ್ತು ತುಪ್ಪದಲ್ಲಿ. ನಾವು ಫುಲ್ಲು ತುಪ್ಪನೇ ಹಾಕ್ಕೋಬೋದು, ಇಲ್ಲ ಎಣ್ಣೆನೇ ಹಾಕ್ಕೋಬೋದು. ತುಪ್ಪ ಹಾಕಿದರೆ ಟೇಸ್ಟ್ ಇರುತ್ತೆ ಅಷ್ಟೇ. ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಮೀಡಿಯಮ್ ಸೈಜಿದೊಂದು. ಇವಾಗ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಆ ಕಡೆ ಮಸಾಲೆ ರುಬ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ಬೋದು, ನಾವು ರುಬ್ಕೊಂಡಾದರೂ ಮಾಡ್ಬೋದು, ಇಲ್ಲ ಪೌಡ್ರಸ್ಸು ಎಲ್ಲ ಯೂಸ್ ಮಾಡಿನೂ ಮಾಡ್ಕೊಬೋದು. ಇವಾಗ ಒಂದೇ ಒಂದು ಮೀಡಿಯಮ್ ಸೈಜಿನ ಟೊಮೊಟೊ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಮ್ಯಾಶ್ ಥರ ಆದಮೇಲೆ ಇವಾಗ ಅದಕ್ಕೆ ಅಚ್ಚ ಖಾರ ಪುಡಿ ಹಾಕ್ಕೊತ ಇದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಅಚ್ಚ ಖಾರ ಪುಡಿ ಕಲರ್ಗೆ ಮಾತ್ರ ಹಾಕ್ಕೊತಾ ಇದ್ದೀನಿ, ಅಂದರೆ ರೆಡ್ಡಿಶಾಗಿ ಚೆನ್ನಾಗಿ ಬರುತ್ತೆ ಅಂತಂದು. ಇವಾಗ ರುಬ್ಬಿರೋ ಮಸಾಲೆ ಹಾಕ್ಕೊತ ಇದ್ದೀನಿ. ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಕಿರೋ ಮಸಾಲೆನೂ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಲಿ, ನಾವು ಏನೂ ಫ್ರೈ ಮಾಡಿ ಹಾಕ್ಕೊಂಡಿಲ್ಲ, ಎಲ್ಲ ಹಸಿಯಾಗಿ ಹಾಕ್ಕೊಂಡಿರ್ತೀವಲ್ಲ, ಹಸಿ ಸ್ಮೆಲ್ ಹೋಗಲಿ ಅಂತಂದು ಇವಾಗ ಈ ಕಡೆ ಬಿಟ್ಬಿಟ್ಟು ಆ ಕಡೆ ಮೊಟ್ಟೆ ಸುಲ್ಕೊತಾ ಇದ್ದೀನಿ. ನಾವು 4 ಜನ ಇರೋದ್ರಿಂದ 4 ಮೊಟ್ಟೆ ತೊಗೊಂಡಿದ್ದೀನಿ. ಇನ್ನೊಂದು ಚಿಕನ್ ಹಾಕಿ ಮಾಡ್ಬೋದಾಗಿತ್ತು, ಫಸ್ಟಿಗ್ಲೇ ಚಿಕನ್ ಕಬಾಬಿಗೆ ಕಲಸಿಟ್ಬಿಟ್ಟೆ. ನೆನಪಾಗಿದ್ದರೆ ಸ್ವಲ್ಪ ಚಿಕನ್ ತೆಗೆದ್ಬಿಟ್ಟು ಹಾಕ್ಬೋದಾಗಿತ್ತು. ಟೇಸ್ಟ್ ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಕೆಲವೊಬ್ರು ಏನು ಹೆಂಗೆ ನಮ್ಮನ್ನು ನೋಡಿ ಉರ್ಕೊತಾರೆ ಅಂದರೆ, ನಾವು ಏನು ಕಷ್ಟ ಬೀಳ್ತೀವೋ ಅದು ಯಾರೂ ಹೇಳಲ್ಲ. ನಾವು ಏನಾದರೂ ತಗೊಂಡ್ರೆ, ನಾವು ಇರೋ ಜೀವನ ಆಗಲಿ, ನಾವು ಇರೋ ಮನೆ ಆಗಲಿ, ಅದು ನೋಡಿ ಉರ್ಕೊತಾರೆ. ಅವ್ರು ಬಿಡು ಕಷ್ಟ ಬಿದ್ದಿದ್ದಾರೆ ಅಂತ ಯಾರೂ ಹೇಳಲ್ಲ. ಅವರು ಕಷ್ಟ ಬಿದ್ದಿದ್ದಾರೆ, ಅವ್ರು ಮಾಡ್ಕೊಂಡಿದ್ರೆ ನನಗೂ ಬೇಕು, ಆ ಥರ ಕೇಳ್ತಾರೆ. ಅವ್ರಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಗೊತ್ತಿಲ್ಲ. ನಾನು ನಮ್ಮ ಮನೆಯವರು ಇದುವರೆಗೂ ಒಬ್ರನ್ನ ಕೇಳಲ್ಲ. ಅದು ನಮ್ಮ ಅಹಂ ಅಂತಲ್ಲ, ಯಾರನ್ನೂ ಯಾರಿಗೂ ಹೊರೆ ಆಗೋಕ್ಕೆ ಇಷ್ಟಪಡಲ್ಲ. ಇದ್ದಿದ್ರಲ್ಲಿ ಇವತ್ತು ಪಾಯಸ ಇದೆಯಾ, ಇವತ್ತು ಒಬ್ಬಟ್ಟು ಇದೆಯಾ ತಿನ್ನೋಣ, ನಾಳೆ ಗಂಜಿ ಇದೆಯಾ ಕುಡಿಯೋಣ, ನಾಡಿದ್ದು ಊಟನೇ ಇಲ್ವಾ ಸರಿ ಹಂಗೆ ನೀರು ಕುಡ್ದು ಮಲ್ಕೊಳ್ಳೋಣ, ಈ ಥರ ಹೇಗಿರುತ್ತೋ ಹಾಗೆ ಸ್ವೀಕರಿಸ್ತೀವಿ. ಇನ್ನೊಬ್ರನ್ನ ಕೇಳೋಕ್ಕೆ ಹೋಗಲ್ಲ. ಒಬ್ಬೊಬ್ರು ಹಂಗಲ್ಲ, ಅವ್ರು ಏನು ತಗೊಂಡಿರ್ತಾರೆ ಅವ್ರು ಕಷ್ಟಪಟ್ಟು ನಾವು ಏನಾದರೂ ಒಂದು ಒಡವೆನೋ ಏನೋ ಒಂದು ತಗೊಂಡ್ರೆ ನನಗೂ ಬೇಕು, ನನಗೂ ಮಾಡಿಸ್ಕೊಡು, ಆ ಥರ ಕೇಳೋಕ್ಕಾದ್ರೂ ಮನ್ಸು ಯಾವ ಥರ ಬರುತ್ತೋ ಗೊತ್ತಿಲ್ಲ. ಇನ್ನೊಬ್ಬರಿಗೆ ಅವ್ರು ಕಷ್ಟ ಬಿದ್ದಿರೋದ್ರಲ್ಲಿ ನನಗೂ ಬೇಕು ಅನ್ನೋ ಮನಸ್ಥಿತಿ ಅವ್ರಿಗೆ ಯಾಕೆ ಬರುತ್ತೋ ಅದನ್ನು ಗೊತ್ತಿಲ್ಲ. ನಾವು ಆ ಥರ ಇನ್ನೊಬ್ರು, ನಮ್ಮಮ್ಮ ಆಗಲಿ ಪ್ರೀತಿಯಿಂದ ಏನಾದರೂ ಕೊಟ್ಟು ಕಳಿಸ್ತಾರಲ್ಲ, ನಮ್ಮ ಮನೆಯವ್ರು ಅಂತ ಇರ್ತಾರೆ, ಆಯಮ್ಮ ಅಷ್ಟು ಕಷ್ಟ ಬಿದ್ದು ದುಡಿತಾಳೆ, ಇಸ್ಕೊಬರೋಕೆ ನಿನ್ಗೆ ಹೆಂಗಾದರೂ ಮನ್ಸು ಬರುತ್ತೋ ಅಂತ. ಅಮ್ಮ ಅಂತಾರೆ, ಎಲ್ಲ ನಮ್ಮ ಮನೇಲಿ ವೇಸ್ಟ್ ಆಗುತ್ತೆ ಎತ್ಕೊಂಡೋಗು ಅಂತ. ನನಗೆ ಒಂದೊಂದು ಸರಿ ಕಷ್ಟ ಬಿದ್ದಿರೋದು ಎತ್ಕೊಬರಲೋ ಬೇಡೋ ಅನ್ನೋ ಅವ್ರಾಗ ಅವ್ರು ಫೋರ್ಸ್ ಮಾಡಿದಾಗ ನನಗೆ ಎತ್ಕೊಬರೋದು ಕಷ್ಟದಿಂದ ಎತ್ಕೊಬಂದಿರ್ತೀನಿ. ನಮ್ಮ ಮನೆಯವ್ರು ಅಂದಾಗ ಫುಲ್ ಕಣ್ಣೀರೇ ಬರುತ್ತೆ, ಆಯಮ್ಮನ ಪರಿಸ್ಥಿತಿ ಯೋಚನೆ ಮಾಡದೆ ಕೊಟ್ಬಿಟ್ಲಂತ ಎತ್ಕೊಬರ್ತೀನಿ ಅಂತ. ಒಬ್ಬೊಬ್ಬರು ಬಾಯಿ ಬಿಟ್ಟೇ ಕೇಳ್ತಾರೆ ನನಗೆ ಕೊಡಿಸು ಅಂತ. ಅಂಥವ್ರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಅದು ಅವ್ರಿಗೇನು ಅನಿಸಲ್ಲ, ನಮಗೆ ಕೇಳಿದರು ಕೊಡ್ಸೋಕ್ಕಾಗಿಲ್ಲಲ್ಲ, ಕೇಳಿದರು ಕೊಡ್ಸೋಕ್ಕಾಗಿಲ್ಲಲ್ಲ ಅನ್ನೋ ಕೊರಗು ನಮಗಿರುತ್ತೆ. ಅವ್ರಿಗೇನು ಹೆಂಗೆ ಅನಿಸುತ್ತೆ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ಯಾರೇ ಆಗಲಿ, ಎಷ್ಟೇ ಕ್ಲೋಸ್ ಇರಲಿ, ಯಾವ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಇಲ್ಲ ತಾಯಿ ಮಗಳಾಗಿರ್ಬೋದು, ಅವ್ರದ್ದೇ ಆದ ಒಂದು ಶೆಡ್ಯೂಲ್ ಆಗಲಿ, ಅವ್ರದ್ದೇ ಒಂದು ಗುರಿ ಅನ್ನೋದನ್ನು ಒಂದಿರುತ್ತಲ್ಲ, ಅದಕ್ಕೋಸ್ಕರ ಅವ್ರು ಕಷ್ಟಪಡ್ತಾ ಇರ್ತಾರೆ. ನಾವು ಕೇಳಿ ಇನ್ನೊಬ್ರಿಗೆ ಹಿಂಸೆ ಕೊಡೋದು ಬೇಡ ಅಂದ್ಕೊಂಡಿರ್ತೀವಿ ನಾವು. ನಮ್ಮ ಥರನೇ ಎಲ್ಲರೂ ಇರಲ್ಲ. ಇವಾಗ ಯಾರೇ ಆಗಲಿ ನಾವು ಇದು ತಗೋಬೇಕು, ಇದನ್ನ ಸಾಧಿಸಬೇಕು ಅಂದರೆ ಒಂದು ಅಚೀವ್ ಅಂತ ಒಂದಿರುತ್ತಲ್ಲ, ಅಂದರೆ ಓದೋರ್ಗೆ ನಾನು ಇಂಥ ಕೋರ್ಸ್ ಓದಬೇಕು, ನಾನು ಇಂಥ ಕೆಲಸ ತಗೋಬೇಕು ಅನ್ನೋದಿರುತ್ತೆ. ಫ್ಯಾಮಿಲಿಯಲ್ಲಿ ಇಂಥ ಸೈಟ್ ತಗೋಬೇಕು, ಇಂಥ ಒಂದು ಮನೆ ಕಟ್ಟಬೇಕು, ಇಲ್ಲ ಇಂಥದ್ದೊಂದು ಆಸ್ತಿ ಮಾಡಬೇಕು, ಇಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ಛಲ ಇರುತ್ತೆ. ಅಂಥದ್ರಲ್ಲಿ ಹಿಂಗೆ ಎಕ್ಸ್ಟ್ರಾ ಏನಾದರೂ ಬೀಳುತ್ತಲ್ಲ, ಆವಾಗ ತುಂಬಾ ಕಷ್ಟ. ನಮ್ಮ ಇದಕ್ಕೆ ನಾವು ತುಂಬ ಸರ್ಕಸ್ ಬೀಳಬೇಕಾಗುತ್ತೆ. ಅಂಥದ್ರಲ್ಲಿ ಎಕ್ಸ್ಟ್ರಾ ಹಿಂಗೆ ಖರ್ಚು ಬಂದಾಗ ನಿಜವಾಗ್ಲೂ ಅದನ್ನ ಸಹಿಸ್ಕೊಳಕ್ಕೂ ಆಗೋಲ್ಲ, ಇತ್ತಗೆ ತಡ್ಕೊಳ್ಳೋಕ್ಕೂ ಆಗೋಲ್ಲ. ಈ ಕಡೆ ಕೋಪ ಮಾಡ್ಕೊಳಂಗೂ ಇಲ್ಲ, ಬಿಸಿ ತುಪ್ಪನ ನುಂಗೋಕ್ಕೂ ಆಗ್ತಾಯಿಲ್ಲ, ಇತ್ತಾಗ ಉಗುಳೋಕ್ಕೂ ಆಗೋಲ್ಲ ಅನ್ನೋದಿರುತ್ತಲ್ಲ, ಆ ಥರ ಸಿಚುಯೇಷನ್ ಬಂದುಬಿಡುತ್ತೆ.
ಫುಲ್ಲು ಎಷ್ಟು ಟೆನ್ಷನ್ ಆಗುತ್ತಂದರೆ ಫುಲ್ಲು ಟೆನ್ಷನ್ ಆಗುತ್ತೆ. ಫುಲ್ಲು ಏನೋ ಒಂಥರ ಹೋಪೆ ಕಳ್ಕೊಂಡಿರ್ತಾರೆ. ಇವಾಗ ಕೇಳಿರೋರಿಗೆ ಇಲ್ಲ ಕೊಡ್ಸೋಕ್ಕಾಗಲ್ಲ ಅಂತಂದು ಹೇಳೋಕ್ಕಾಗಲ್ಲ, ಇಲ್ಲಿ ಕೊಡಿಸ್ತೀವಿ ಅಂತ ಭರವಸೆನೂ ಕೊಡೋಕ್ಕಾಗಲ್ಲ. ಈ ಕಡೆ ನಮ್ಮ ಗೋಲ್ ಅನ್ನೋದು ಇರುತ್ತಲ್ಲ, ಅದನ್ನೂ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಥರ ಸಿಚುವೇಶನ್ ಬಂದಾಗ ತುಂಬಾ ಕಷ್ಟ. ಅದಕ್ಕೆ ಅವ್ರವ್ರ ಕಷ್ಟ ಅವ್ರವ್ರಿಗೆ, ದುಡ್ಡಿರೋರ್ಗೆ ಒಂಥರ ಕಷ್ಟ ಆದರೆ ದುಡ್ಡು ಇಲ್ಲದೆ ಇರೋರ್ಗೆ ಒಂಥರ ಕಷ್ಟ ಇರುತ್ತೆ. ಯಾವುದೇ ಆಗಲಿ ನಾವು ಕೇಳಬಾರ್ದು. ಅವರು ಮನಸ್ಫೂರ್ತಿಯಾಗಿ ಅವ್ರ ಖುಷಿಯಿಂದ ಏನೇ ಕೊಟ್ಟರು ತಗೋಬೋದು. ನಾವು ಕೇಳಿ ಅವ್ರಿಗೆ ಹಿಂಸೆ ಕೊಟ್ಟು ತಗೊಳೋದು ಅಷ್ಟು ಸರಿ ಅನಿಸಲ್ಲ. ಎಷ್ಟೇ ತಂದೆ ಆಗಿರಲಿ, ಎಷ್ಟೇ ತಾಯಿ ಆಗಿರಲಿ, ಎಷ್ಟೇ ಅಣ್ಣ ತಂಗಿ ಅಕ್ಕ ತಂಗಿ ಆಗಿರ್ಬೋದು, ಅವ್ರು ಖುಷಿಯಿಂದ ಕೊಡ್ತಾರಲ್ಲ, ಅದು ಅಷ್ಟು ಬೆಸ್ಟು ಏನೂ ಇರೋಲ್ಲ. ನಾವು ಫೋರ್ಸಿಂದ ಏನೂ ಕೇಳಬಾರ್ದು, ಏನೂ ತಗೊಳ್ಬಾರ್ದು. ನನ್ನ ಮನಸ್ಸಿಗೆ ನಾನು ಇದೇ ಥರ ಯೋಚನೆ ಮಾಡ್ತೀನಿ. ನಮ್ಮ ಮನೆಯವರು ಅಷ್ಟೇ, ಯಾವುದು ನಂದಾಗಿದ್ದೇ ನಾನು ಹೋರಾಡ್ತೀನಿ, ಬೇರೆಯವ್ರದಕ್ಕೆ ಆಸೆ ಪಡಲ್ಲ ಅನ್ನೋ ಥರ ಇರ್ತಾರೆ ನಮ್ಮ ಮನೆಯವರು. ನೀವು ಯಾವ ಥರ ಅಂತ ನೋಡಿರೋರು ಕಮೆಂಟ್ ಮಾಡಿ. ನಾನು ಇಂಥವ್ರಿಗೆ ಅಂತ ಪರ್ಟಿಕ್ಯುಲರಾಗಿ ಹೇಳ್ತಾ ಇಲ್ಲ, ಈಗಿರಬೇಕು ಅಂತಂದು ಹೇಳ್ತಾ ಇರೋದು ಅಷ್ಟೇ. ಯಾರ ಮನಸ್ಸು ನೋಯಿಸೋಕ್ಕಾಗಲಿ ಹಿಂಗೆ ಮಾಡಿದ್ರು ಅಂತಲೂ ಹೇಳ್ತಾ ಇಲ್ಲ. ಈ ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಬಿರಿಯಾನಿ ರೆಡಿ, ಕಬಾಬ್ ರೆಡಿ, ಬಾರಿಸ್ತಾ ಇರೋದು. Thank you for watching. Bye.